ಆಲೂಗಡ್ಡೆಯಲ್ಲಿ ಯಾವ ರೀತಿಯ ಸಂತಾನೋತ್ಪತ್ತಿ ನಡೆಯುತ್ತದೆ ಅಂಥೇಳಿ ಅಭ್ಯಾಸ ಮಾಡೋಣ. ಆಲೂಗಡ್ಡೆಯಲ್ಲಿಯೂ ಸಹ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ನಡೆಯುತ್ತದೆ. ಆಲೂಗಡ್ಡೆಯಲ್ಲಿ ಕಾಣುವ ಈ ತಗ್ಗಾದ ಭಾಗಗಳಿಗೆ ಕುಳಿಗಳು ಅಂತ ಹೇಳ್ತೇವೆ. ಇದ ಭಾಗಗಳಲ್ಲಿ ಮೊಗ್ಗುಗಳು ಬೆಳವಣಿಗೆ ಹೊಂದು ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಆಲೂಗಡ್ಡೆಯಲ್ಲಿ ಸಂತಾನೋತ್ಪತ್ತಿ ಕ್ರಿಯೆ ನಡೆಯುತ್ತದೆ. ಇದಕ್ಕಾಗಿ ನಾವು ಆಲೂಗಡ್ಡೆಯನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿಕೊಳ್ಳಬೇಕು. ಸಾಧ್ಯವಾದ ಮಟ್ಟಿಗೆ ಆ ಚಿಕ್ಕ ತುಂಡುಗಳಲ್ಲಿ ಎರಡು ರೀತಿಯ ತುಂಡುಗಳು ನಿನಗೆ ಕಾಣಿಸ ಬರುತ್ತವೆ. ಅದು ಏನಪ್ಪ ಅಂದರೆ ಕುಳಿಗಳಿರುವಂತಹ ಭಾಗಗಳು ಮತ್ತು ಕುಳಿಗಳಿಲ್ಲದಂತಹ ಭಾಗಗಳು. ಇವೆರಡೂ ಭಾಗಗಳನ್ನು ತೆಗೆದುಕೊಂಡು ನಾವು ಆಲೂಗಡ್ಡೆಯ ಮೇಲೆ ಒಂದು ಚಿಕ್ಕ ಪ್ರಯೋಗವನ್ನು ಮಾಡೋಣ. ಈಗ ಹತ್ತಿಯನ್ನು ತೆಗೆದುಕೊಂಡು ಒಂದು ಟ್ರೇನಲ್ಲಿ ಇಡ್ರಿ. ಇದನ್ನು ನೀರಿನಿಂದ ಒದ್ದೆ ಮಾಡಿ. ಈ ಕತ್ತರಿಸಿದ ಆಲೂಗಡ್ಡೆಯ ತುಂಡುಗಳಲ್ಲಿ ಈ ತುಂಡುಗಳಲ್ಲಿ ಕುಳಿಗಳಿಲ್ಲ, ಈ ತುಂಡುಗಳಲ್ಲಿ ಕುಳಿಗಳಿವೆ. ಎಲ್ಲವನ್ನ ಈ ಹತ್ತಿಯ ಮೇಲೆ ಹರಡಬೇಕು. ಈ ರೀತಿ ಆಲೂಗಡ್ಡೆಯ ತುಂಡುಗಳನ್ನು ಹತ್ತಿಯ ಮೇಲೆ ಹರಡಿರಿ. 3ರಿಂದ 4 ಕಾಲಗಳವರೆಗೆ ವೀಕ್ಷಿಸುತ್ತಾ ಆ ಬದಲಾವಣೆಗಳನ್ನು ಒಂದು ದಾಖಲಾತಿ ಪುಸ್ತಕದಲ್ಲಿ ದಾಖಲು ಮಾಡಿರಿ. ಒಂದು ವಿಷಯ ಏನಪ್ಪ ಗಮನದಲ್ಲಿ ಇರಬೇಕೆಂದರೆ ಹತ್ತಿಯು ಸ್ವಲ್ಪ ಒದ್ದೆಯಾಗಿರುವಂತೆ ನೋಡಿಕೊಳ್ಳುತ್ತಾ ಹೋಗಿರಿ. 4 ವಾರಗಳ ನಂತರ ಕತ್ತರಿಸಿದಂತಹ ಆಲೂಗಡ್ಡೆಯ ತುಂಡುಗಳಲ್ಲಿ ಯಾವ ಬದಲಾವಣೆ ನೋಡುತ್ತಿದ್ದೀಯಾ?
ಕುಳಿ ಇರುವ ಭಾಗದಲ್ಲಿ ಮೊಳಕೆ ಒಡೆದಿದ್ದಾವೆ ಟೀಚರ್.
ಹೌದು, ಕುಳಿ ಇರುವ ಭಾಗಗಳಲ್ಲಿ ನೀವು ಮೊಳಕೆಗಳನ್ನು ನೋಡುತ್ತಿರುವಿರಿ. ಕುಳಿ ಇಲ್ಲದ ಭಾಗಗಳಲ್ಲಿ ಯಾವುದೇ ರೀತಿಯ ಬದಲಾವಣೆ ಕಾಣುತ್ತಿಲ್ಲ. ಇನ್ನು 2 ವಾರಗಳ ನಂತರ ನೀವು ಮೊಳಕೆಗಳ ಬೆಳವಣಿಗೆಯನ್ನು ವೀಕ್ಷಿಸಿದಾಗ ಮರಿ ಸಸ್ಯ ಬೆಳೆದಿರುವುದು ಕಾಣುತ್ತದೆ. ಈ ಸಸ್ಯಗಳನ್ನು ನೀವು ಒಂದು ಹೂವಿನ ಕುಂಡದಲ್ಲಿ ಇಟ್ಟರೆ ಪ್ರಬುದ್ಧ ಸಸ್ಯವಾಗಿ ಬೆಳೆಯುತ್ತಿದೆ. ಇಲ್ಲಿ ನೋಡಿ. ಒಂದು ತಿಂಗಳ ನಂತರ ನೀವು ಆಲೂಗಡ್ಡೆಯನ್ನು ವೀಕ್ಷಿಸಿದರೆ ಈ ರೀತಿ ಪ್ರಬುದ್ಧ ಸಸ್ಯ ಬೆಳೆದಿರುವುದು ತಮಗೆ ಸ್ಪಷ್ಟವಾಗಿ ಕಾಣುತ್ತದೆ. ಒಂದು ತಿಂಗಳು ನೀವು ಆಲೂಗಡ್ಡೆಯನ್ನು ವೀಕ್ಷಿಸಿದಾಗ ಪ್ರಬುದ್ಧವಾಗಿ ಬೆಳೆದಂತಹ ಸಸ್ಯ ಕಾಣುತ್ತದೆ. ಬೇರು, ಕಾಂಡ, ಎಲೆಗಳು ಹುಲಸಾಗಿ ಬೆಳೆದಂತಹ ಆಲೂಗಡ್ಡೆ ಸಸ್ಯ. ಈ ರೀತಿಯಾಗಿ ಆಲೂಗಡ್ಡೆಯಲ್ಲಿ ಕಾಯಜ ರೀತಿಯ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಕಂಡುಬರುತ್ತದೆ.